Hi friends, welcome to my channel Nishu online services. Gruhalakshmi ಯೋಜನೆಯ ಐದನೇ ಕಂತಿನ ಹಣ ಹಾಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಇನ್ನು ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಈಗ ಸರ್ಕಾರ ಮತ್ತೆ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಹಾಗಾದರೆ ಇವರಿಗೆಲ್ಲ ಯಾವ ದಿನಾಂಕದಂದು ಬರುತ್ತೆ ಆರನೇ ಕಂತಿನ ಗೃಹಲಕ್ಷ್ಮಿ ಹಣ ಹಾಗೆ january ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನು ಪಡಿಬೇಕು ಅಂತ ಅಂದರೆ E K Y C update ಕಡ್ಡಾಯ ಆಗಿರುತ್ತೆ. ಹಾಗಾದರೆ ಯಾರೆಲ್ಲ ಈ ಒಂದು ಇ ಕೆ ವೈ ಸಿ ಅಪ್ಡೇಟನ್ನು ಮಾಡಿಸ್ಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಬಿಡುಗಡೆಯಾಗಿ ಇಪ್ಪತ್ತು ದಿನ ಆಗ್ತಾ ಬಂದರೂ ಇನ್ನೂ ಕೆಲವರಿಗೆ ಹಣ ಜಮಾ ಆಗಿಲ್ಲ. ಹಾಗೆ ಇನ್ನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣನೂ ಸಹ ಇನ್ನೂ ಕೆಲವರ ಖಾತೆಗೆ ಬಂದಿಲ್ಲ. ಹಾಗಾದರೆ ಇವರಿಗೆಲ್ಲನೂ ಸಹ ಹಣ ಯಾವಾಗ ಬರುತ್ತೆ ಅಂತ ಈಗ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವ ದಿನಾಂಕದಂದು ಬರುತ್ತೆ ಅಂತ ನಾವು ನೋಡೋದಾದರೆ january ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ನಾವು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಹಾಗೆ ಗೃಹಲಕ್ಷ್ಮಿ ಹಣವನ್ನು ಸಹ ನಾವು ಎಲ್ಲ ಫಲಾನುಭವಿಗಳ ಖಾತೆಗೂ ಡಿ ಬಿ ಟಿ ಮುಖಾಂತರ ವರ್ಗಾವಣೆ ಮಾಡ್ತೀವಿ ಅಂತ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ january ತಿಂಗಳಿನ ಆರನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನು ನಾವು ಫೆಬ್ರವರಿ ತಿಂಗಳಲ್ಲಿ ಹದಿನೈದನೇ ತಾರೀಕಿನ ಒಳಗಡೆನೆ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅಕ್ಕಿ ಹಣನೂ ಸಹ ನಾವು ಫೆಬ್ರವರಿ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ. january ತಿಂಗಳಿನ ಅಕ್ಕಿ ಹಣನೂ ಸಹ ಫೆಬ್ರವರಿ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ, ಅಂದರೆ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇದುವರೆಗೂ ಯಾರಿಗೆಲ್ಲ ಹಣ ಬಂದಿಲ್ವೋ ಅವರು ಮತ್ತೊಮ್ಮೆ ಈಗ E K Y C update ಮಾಡಿಸ್ಬೇಕು. ಅಂದರೆ ನಿಮ್ಮದು N P C link ಆಗೈತಾ ಇಲ್ವಾ, ಇ ಕೆ ವೈ ಸಿ ಆಗೈತಾ ಇಲ್ವಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕು. ಹಾಗೆ ಆರನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನು ಪಡ್ಕೋಬೇಕು ಅಂತ ಅಂದರೆ E K Y C update ಕಡ್ಡಾಯವಾಗಿ ಮಾಡಿಸಿರಲೇಬೇಕು ಅಂತ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಈಗ ಸರ್ಕಾರ ಮತ್ತೊಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ ಅನ್ನಭಾಗ್ಯ ಹಾಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಆ ಸಿಹಿ ಸುದ್ದಿ ಏನು ಅಂತ ನಾವು ನೋಡೋದಾದರೆ, ಈ ಹಿಂದೆನೂ ಸಹ ಗೃಹಲಕ್ಷ್ಮಿ ಶಿಬಿರ ಅಂತ ಸರ್ಕಾರ ನಡೆಸಿತ್ತು, ಮೂರು ದಿನಗಳ ಶಿಬಿರವನ್ನು. ಆ ಶಿಬಿರದಲ್ಲಿ ನಿಮಗೆ ನಿಮ್ಮ N P C link ಆಗಿಲ್ಲ ಅಂದರೆ, E K Y C update ಆಗಿಲ್ಲ ಅಂದರೆ, ನಿಮ್ಮದು ಏನೇ ಸಮಸ್ಯೆ ಇದ್ದರೂ ಆ ಸಮಸ್ಯೆಗಳೆಲ್ಲನೂ ಸಹ ಅಲ್ಲೇ ಬಗೆಹರಿಸ್ತೀವಿ ಅಂತ ಒಂದು ಶಿಬಿರವನ್ನು ಮಾಡಿದರು. ಈಗ ಮತ್ತೊಮ್ಮೆ ಅದೇ ರೀತಿ ಶಿಬಿರವನ್ನು ಮಾಡೋದಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಈಗಾಗಲೇ ರಾಯಚೂರು ಜಿಲ್ಲೆಯಲ್ಲಿ ಪ್ರಕಟಣೆಯನ್ನು ಹೊರಡಿಸಿ ಈಗಾಗಲೇ ಅಲ್ಲಿ ಶಿಬಿರವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಈ ಶಿಬಿರದಲ್ಲಿ ನ್ಯಾಯಬೆಲೆ ಅಂಗಡಿಯ ಅಧಿಕಾರಿಗಳು ಹಾಗೆ ಆಹಾರ ಇಲಾಖೆಯ ಅಧಿಕಾರಿಗಳು, ಬ್ಯಾಂಕಿನ ಸಿಬ್ಬಂದಿಗಳು ಇರ್ತಾರೆ. ಅಲ್ಲಿ ನಿಮಗೆ ಏನೇ ಬ್ಯಾಂಕಿನ ಸಮಸ್ಯೆ ಇದ್ದರೂ, E K Y C update ಆಗಿಲ್ಲ ಅಂದರೂ, ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಇದ್ದರೂ ಆ ಎಲ್ಲ ಸಮಸ್ಯೆಯನ್ನು ಅಲ್ಲೇ ಬಗೆಹರಿಸಿ ನಿಮಗೆ ಎರಡು ಮೂರು ದಿನಗಳಲ್ಲಿ ಗೃಹಲಕ್ಷ್ಮಿ ಹಾಗೆ ಅನ್ನಭಾಗ್ಯ ಹಣ ನಿಮ್ಮ ಖಾತೆಗೆ ಬರೋ ರೀತಿ ಮಾಡ್ತಾರೆ. ಡಿ ಬಿ ಟಿ ಮುಖಾಂತರ ಹಣ ವರ್ಗಾವಣೆ ಮಾಡಬೇಕು. ಈ ಹಣವನ್ನು ವರ್ಗಾವಣೆ ಮಾಡಬೇಕು ಅಂದರೆ ನಮಗೆ ಇ ಕೆ ವೈ ಸಿ ಕಡ್ಡಾಯ ಆಗಿರುತ್ತೆ. ಹಾಗೆ N P C I link ಮಾಡಿಸಿರ್ಬೇಕು. ಅಂದರೆ ನಮ್ಮ ಅಂದರೆ ನಮ್ಮ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು, ಹಾಗೆ ರೇಷನ್ ಕಾರ್ಡಿಗೂ ಸಹ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಈ ರೀತಿ ಆಗಿದ್ದರೆ ಮಾತ್ರ ನಮಗೆ ಡಿ ಬಿ ಟಿ ಮುಖಾಂತರ ಹಣ ನಮ್ಮ ಖಾತೆಗೆ ವರ್ಗಾವಣೆ ಆಗುತ್ತೆ. ನೆಕ್ಸ್ಟು ಆರನೇ ಕಂತಿನ ಹಣ ಪಡೆಯಲು ಇ ಕೆ ವೈ ಸಿ ಕಡ್ಡಾಯ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಹಾಗಾದರೆ ಯಾರಿಗೆಲ್ಲ ಈ E K Y C update ಕಡ್ಡಾಯ ಆಗಿರುತ್ತೆ ಅಂತ ನಾವು ನೋಡೋದಾದರೆ, ಈಗ ನೀವು ರೇಷನ್ ಕಾರ್ಡಲ್ಲಿ ಅಪ್ಡೇಟನ್ನು ಮಾಡಿಸಿರ್ತೀರ, ನೇಮ್ ಚೇಂಜ್ ಆಗಿರ್ಬೋದು ಅಥವಾ ಯಾರನ್ನಾದರೂ ಸೇರ್ಪಡೆ ಮಾಡಿಸಿರ್ತೀರ ಸದಸ್ಯರನ್ನು, ಮುಖ್ಯಸ್ಥರನ್ನೇ ತೆಗೆಸಿ ಬೇರೆ ಬೇರೆಯವರನ್ನು ಮುಖ್ಯಸ್ಥರನ್ನಾಗಿ ಮಾಡಿಸಿರ್ತೀರ. ಈ ರೀತಿ ಎಲ್ಲ ಚೇಂಜಸನ್ನು ಮಾಡಿದಾಗ ನೀವು ಮತ್ತೊಮ್ಮೆ ಇ ಕೆ ವೈ ಸಿ ಅಪ್ಡೇಟನ್ನು ಮಾಡಿಸ್ಬೇಕಂತೆ. ಈ ಇ ಕೆ ವೈ ಸಿ ಅಪ್ಡೇಟನ್ನು ಮಾಡಿಸಿದ್ರೆ ಮಾತ್ರ ನಿಮಗೆ ಆರನೇ ಕಂತಿನ ಹಣ ಬರುತ್ತೆ. ಹಾಗಾದರೆ E K Y C update ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನಾವು ನೋಡೋದಾದರೆ, Aadhaar card, ration card, bank passbook, ಹಾಗೆ ನಿಮ್ಮ ಪ್ಯಾನ್ ಕಾರ್ಡು, ಈ ಎಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡೋಗಿ ನೀವು ಇ ಕೆ ವೈ ಸಿ ಅಪ್ಡೇಟನ್ನು ಮಾಡಿಸ್ಬೇಕಾಗಿರುತ್ತೆ. ನೆಕ್ಸ್ಟು ಇದುವರೆಗೂ ಯಾರಿಗೆಲ್ಲ ಹಣ ಬಂದಿರಲ್ವೋ ಅವರು ಫಸ್ಟು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಮಾಹಿತಿ ಕಣಜ ಮಾಹಿತಿ ಕಣಜ ವೆಬ್ಸೈಟ್ಗೆ ಹೋಗಿ ಅಲ್ಲ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಸು ಏನಿದೆ ಅಂತ ನೀವು ಒಂದು ಸಲ ಚೆಕ್ ಮಾಡ್ಕೊಂಡ್ರೆ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ಡ್ ಆಗೈತಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಪ್ರೂವ್ಡ್ ಆಗಿದ್ದರೆ ಎಲ್ಲರಿಗೂ ಸಹ ಈ ಒಂದು ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ಈಗ ಐದನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆದರೂ ಇನ್ನೂ ಕೆಲವು ಫಲಾನುಭವಿಗಳ ಖಾತೆಗೆ ಒಂದನೇ ಕಂತಿನ ಗೃಹಲಕ್ಷ್ಮಿ ಹಣನೂ ಸಹ ಬಂದಿರಲ್ಲ. ಅಂತಹ ಫಲಾನುಭವಿಗಳ ಖಾತೆಗೆಲ್ಲನೂ ಸಹ ಈಗ ಒಟ್ಟಿಗೆ ಐದು ಕಂತಿನ ಹಣ ಅಥವಾ ನಾಲ್ಕು ಕಂತಿನ ಹಣ, ಮೂರು ಕಂತಿನ ಹಣ ಈ ರೀತಿ ಒಂದೇ ಸಲ ಜಮಾ ಆಗ್ತಾ ಇದೆ. ಹಾಗಾಗಿ ಇನ್ನು ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿಲ್ವೋ, ಈಗ ನಿಮಗೆ ನಾಲ್ಕನೇ ಕಂತಿನ ಹಣ ಬರ್ದಲೇ ಇರ್ಬೋದು, ಐದನೇ ಕಂತಿನ ಹಣ ಬರ್ದಲೇ ಇರ್ಬೋದು, ಅಥವಾ ಒಂದು ಕಂತಿನ ಹಣನೂ ಬರ್ದಲೇ ಇರ್ಬೋದು, ಅಂಥವರಿಗೆಲ್ಲನೂ ಸಹ ಈ ಒಂದು january ತಿಂಗಳಲ್ಲೇ ಹಣವನ್ನು ಜಮಾ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದಿಂದನೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.